Hi all, welcome back to our YouTube channel. ಇವತ್ತು ನಮ್ಮ ಪಾಪುದು ಕೂದಲು ತೆಗ್ಸೋಣ ಅಂತ ನವಲೆ ನಾಗೇಶ್ವರ ಟೆಂಪಲಿಗೆ ಬಂದಿದ್ದೀವಿ. ಫಸ್ಟ್ ಇಲ್ಲಿ ಕೇಳಿದ್ದಕ್ಕೆ ಎಲ್ಲಿ ಕೂದಲು ತೆಗೆಸ್ಬೇಕು ಅಂತ ಅಲ್ಲಿ ಕೌಂಟ್ರಲ್ಲಿ ಕೇಳಿದ್ದಕ್ಕೆ ಅಲ್ಲಿ ಚೀಟಿ ತಗೊಂಡು ದೇವಸ್ಥಾನದ ಆಪೋಸಿಟು ತೆಗಿತಾರೆ, ಅಲ್ಲಿಗೆ ಹೋಗ್ರಿ ಅಂತ ಹೇಳಿದ್ರು. ಇಲ್ಲಿಗೆ ಬಂದಿದ್ದೀವಿ.
ಚಿನ್ನು,
ಪಾಪು ಸುಮ್ಮನೆ ಕೂತಿದ್ದಾನೆ, ಏನೂ ಮಾತಾಡ್ತಿಲ್ಲ.
ಎಷ್ಟು ಸುಮ್ ಕುತ್ಕೊಂಡಿದೀಯಲ್ಲ ಮಗ್ನೆ. ಗುಂಡ ಆಗ್ತಿದ್ಯಾ ಚಿನ್ನಿ? ಚಿನ್ನಮ್ಮ, ಪಾಪ. ನಗು ಬರ್ತೈತೆ ನಮ್ಮ ಹುಡುಗಗೆ. ಚಿನ್ನು.
ಎಲ್ಲ ಅಳ್ತಾನೆ ಅವನು. ಏನಪ್ಪ, ವಾಸನೆ ಸಾಕಾದಾಗ ಹತ್ತಿದ್ದ.
ಅಲ್ವಾ? ಹೋಸಲಿ ಅಳ್ತಾ ಇದ್ದ. ಚೆನ್ನಾಗೈತೆ ನವ ಫೀಲಿಂಗು, ಗುಂಡ ತೆಗಿತಾ ಇರೋದು. ಚಿನ್ನಮ್ಮ, ಪಾಪ. ಚಿನ್ನು, ಚಿನ್ನಮ್ಮ.
ನಮ್ಮ ಚಿನ್ನುಗೆ ಕೂದಲು ತೆಗಿತಾ ಇರೋದಕ್ಕೆ ಏನೂ ರಿಯಾಕ್ಷನ್ ಇಲ್ಲ. ಅವನ ಕೂದಲು ಅವನೇ ತೆಗೆದು ಕೆಳಗಡೆ ಹಾಕ್ತಾ ಇದ್ದಾನೆ. ನಾವು ಮಾತಾಡ್ಸಿದ್ರು ಮಾತಾಡ್ತಿಲ್ಲ, ಸುಮ್ಮನೆ ಸ್ಮೈಲ್ ಮಾಡ್ತಾ ಇದ್ದ. ಎಲ್ಲ ಕೂದಲು ಎಲ್ಲ ತೆಗ್ಸಿದಾದ್ಮೇಲೆ ನೋಡಿ ಇಲ್ಲಿ ನೋಡು ಚಿನ್ನು ಅಂದರೂ ನೋಡ್ತಿಲ್ಲ. ಫುಲ್ಲು ಕೂದಲು ಅವನ ಮೇಲಿರೋದನ್ನೆಲ್ಲ ತೆಗೆದು ತೆಗೆದು ಕೆಳಗಡೆ ಹಾಕ್ತಾ ಇದ್ದಾನೆ. ಲಾಸ್ಟಲ್ಲಿ ಇನ್ನೂ ಸ್ವಲ್ಪ ಏನಾದರೂ ಕೂದಲಿದಾವ ಅಂತ ನೋಡಿಬಿಟ್ಟು ಟ್ರಿಮ್ ಮಾಡ್ತಾ ಇದ್ದಾರೆ. ಏನೂ ರಿಯಾಕ್ಷನ್ ಇಲ್ಲ ನಮ್ಮ ಚಿನ್ನದು, ಸುಮ್ಮನೆ ಕೂತಿದ್ದಾನೆ.
ಫುಲ್ ಗುಂಡಾದ ನಮ್ಮ ಹುಡುಗ. ನಗು ಪಾಪ ಚಿನ್ನು.
ಕೂದಲು ತೆಗ್ಸಿದಾದ್ಮೇಲೆ ನೀರು ಹಾಕ್ಸ್ಬೇಕಿತ್ತು. ನಮ್ಮ ಚಿನ್ನು ಇನ್ನೂ ಚಿಕ್ಕವನು ಅಂತ ಹೇಳ್ಬಿಟ್ಟು ದಾಸೋಹದಲ್ಲಿ ಬಿಸಿನೀರು ಕಾಸ್ಕೊಂಬಂದು ಬಾವಿಲಿ ನೀರು ಸ್ವಲ್ಪ ಮಿಕ್ಸ್ ಮಾಡಿ ನೀರು ಹಾಕ್ಸ್ತಾ ಇದ್ದೀವಿ. ಅವನು ನೀರು ಹಾಕ್ಸ್ಕೊಳೋದಕ್ಕೆ ಹೆದರ್ಕೊತಾ ಇದ್ದ, ಏನೋ ಮಾಡ್ತಾರೆ ನಮ್ಮ ಅಪ್ಪಾಜಿ ಅಂತ. ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಕಿರು ಕರ್ಕೊಂಡು ಹೋದ್ರು. ದೇವ್ರಿಗೆ ಕೈ ಮುಕ್ಕೊಳ್ಳವ ಅಂದರು ಕೈ ಮುಕ್ಕೊಂತಿಲ್ಲ. ಅವ್ರ ಅಪ್ಪಾಜಿನೇ ಕೈ ಮುಗ್ದಾದ್ಮೇಲೆ ಅಳ್ತಾ ಇದ್ದ ನೀರು ಹಾಕ್ಸ್ಕೊಳೋದಕ್ಕೆ. ನೀರು ಹಾಕ್ಸಿದಾದ್ಮೇಲೆ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕಬೇಕು. ನೀರು ಹಾಕ್ಸಿದೆಲ್ಲ ಕಂಪ್ಲೀಟ್ ಆದಮೇಲೆ ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ನಮ್ಮ ಚಿನ್ನು ಇನ್ನೂ ಅಳ್ತಾ ಇದ್ದ. ಇಲ್ಲಿ ನೋಡು ಚಿನ್ನು ಅಂದ್ರೂ ನೋಡ್ತಿಲ್ಲ. ಅವ್ರ ಅಪ್ಪನ ಜೊತೆ ಸುಮ್ಮನೆ ಅಳ್ತಾ ಇದ್ದಾನೆ. ಕೈ ಮುಕ್ಕೊಳ್ಳೋ ಚಿನ್ನು ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಲಾಸ್ಟಲ್ಲಿ ಇನ್ನೇನು ಪ್ರದಕ್ಷಿಣೆ ಕಂಪ್ಲೀಟ್ ಆಗೋ ಸ್ಟೇಜಲ್ಲಿ ಕೈ ಮುಕ್ಕೊತಾ ಇದ್ದಾನೆ. ಇಲ್ಲಿ ನೋಡು ಚಿನ್ನು ಅಂತ ಅಂದ ತಕ್ಷಣ ಸ್ಮೈಲ್ ಮಾಡ್ತಿದ್ದಾನೆ.
ನಮ್ಮ ಚಿನ್ನು ನಾಗರಕಲ್ಲನ್ನೆಲ್ಲ ನೋಡಿಬಿಟ್ಟು ಕೈ ಮುಗಿತಾ ಇದ್ದಾನೆ, ಅಮ್ಮ ಜಿ ಜಿ ಅಂತ. ಅಲ್ಲೆಲ್ಲ ಕೈ ಮುಗ್ದಾದ್ಮೇಲೆ ಪ್ರದಕ್ಷಿಣೆ ಕಂಪ್ಲೀಟ್ ಆಯಿತು. ಚಿನ್ನುಗೆ ದರ್ಶನ ಮಾಡಬೇಕಿತ್ತು. ಅಲ್ಲೇ ಪಾರ್ಕಲ್ಲಿ ದರ್ಶನ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಡ್ರೆಸ್ ಚೇಂಜ್ ಎಲ್ಲ ಆದಮೇಲೆ ಚಿನ್ನು ಕೂದಲೆಲ್ಲಿ ಅಂತಂದರೆ ಇಲ್ಲ ಅಂತ ಹೇಳ್ತಾ ಇದ್ದಾನೆ.
ಚಿನ್ನು ಪಾಪ ಇಲ್ಲಿ ನೋಡಿಲ್ಲಿ.
ಗೋವಿಂದ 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 ಕೂದಲಲ್ಲಿ ಗೋವಿಂದ.
ಇಲ್ಲ ಇಲ್ವಂತೆ ಕೂದ್ಲು.
ನಂದಲ್ಲ
ಅಪ್ಪದಂಗ ಇದ್ ಮಾಡೋದ್ ಕೂದ್ಲಾ?
ನಂದಲ್ಲ ಬನ್ರಿ, ನಿಂದಲ್ರಿ.
ನಡ್ರಿ ಪೂಜೆ ಮಾಡ್ಸೋಣ ಚಿನ್ನು.
ಇವಾಗ ದೇವರಿಗೆ ಪೂಜೆ ಮಾಡ್ಸೋಕೆ ಹೋಗಬೇಕು. ನಮ್ಮ ಚಿನ್ನು ಅವ್ರ ಅಪ್ಪಾಜಿ ಕೂದಲು ಬಿಡ್ತಾನೆ ಇಲ್ಲ, ಎಳ್ದು ಎಳಿತಾ ಇದ್ದಾನೆ. ಬಿಡೋ ಚಿನ್ನು, ಅಪ್ಪ ಕೂದಲು ಅಂತಂದ್ರೂ ಬಿಡ್ತಿಲ್ಲ. ಮತ್ತು ನಿನ್ನ ಕೂದಲೆಲ್ಲಿ ಅಂತಂದರೆ ನನ್ನ ಕೂದಲು ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಗುಂಡ ಆಗಿದೆಯಾ ಕಣೋ ಅಂತ ಹೇಳ್ತಾ ಇತ್ತು ಅವ್ರ ಅಪ್ಪಾಜಿ. ಅದಕ್ಕೆ ತಲೆ ಎಲ್ಲ ಮುಟ್ಟಿ ನೋಡ್ಕೊತಾ ಇದ್ದಾನೆ. ಡ್ರೆಸ್ ಚೇಂಜ್ ಎಲ್ಲ ಆದಮೇಲೆ ಒಂದೆರಡು ಫೋಟೋನ ತಗೊಂಡು ಮತ್ತೆ ಚಿನ್ನು ಕೂದಲೆಲ್ಲಿ ಅಂತ ಕೇಳಿದ್ರೆ ಕೂದಲಿಲ್ಲ ಅಂತ ಹೇಳ್ತಿದ್ದಾನೆ. ಒಂಥರ ಖುಷಿ ಆಗ್ತಾಯಿತ್ತು, ಅವನು ಇಲ್ಲ ಅಂತ ಹೇಳೋದೇ ಒಂದು ಚಂದ ಅಲ್ವಾ. ನೆಕ್ಸ್ಟು ದೇವರಿಗೆ ಪೂಜೆ ಎಲ್ಲ ಮಾಡಿಸಿದಾದ್ಮೇಲೆ ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡೋಣ, ಕೂತ್ಕೊಳ್ಳೋಣ ಅಂತ ಕೂತಿದ್ದು. ನಾವು ಹೋಗಿದ್ದು ಅವತ್ತು ಸಂಡೇ. ಸಂಡೇ ಆದ್ರೂ ತುಂಬ ರಶ್ ಇತ್ತು ಟೆಂಪಲ್ಲು. ಇನ್ನೂ ಏನೇನೋ ಪೂಜೆ ಎಲ್ಲ ಮಾಡಿಸ್ತಾಯಿದ್ರು. ನಮಗೂ ಸ್ವಲ್ಪ ಪ್ರಸಾದ ಎಲ್ಲ ಸಿಕ್ತು ದೇವಸ್ಥಾನದಲ್ಲಿ. ಪ್ರಸಾದ ಎಲ್ಲ ತಗೊಂಡು ನಮ್ಮ ಚಿನ್ನದ ಒಂದೆರಡು ಫೋಟೋ ತಗೊಳ್ಳೋಣ ಅಂತ ನಿಲ್ಸಿದ್ರೂ ನಿಂತ್ಕೊತಿಲ್ಲ. ಮತ್ತು ವಿಗ್ರಹದ ಹತ್ರ ನಿಂತ್ಕೊಳ್ಳೋ, ಅಲ್ಲಿ ಸ್ವಲ್ಪ ಫೋಟೋ ತಗೊತೀವಿ ಅಂದರೆ ನಿಂತ್ಕೊತಿಲ್ಲ. ನೆಕ್ಸ್ಟ್ ಇಲ್ಲಿಗೆ ಬಂದರೆ ಮೀನೆಲ್ಲ ಬಿಟ್ಟಿದ್ರು. ಮೀನೆಲ್ಲ ನೋಡಿಕೊಂಡು ಮೀನು ಎಷ್ಟು ಚೆನ್ನಾಗಿದ್ದವು ಅಂತಂದರೆ ತುಂಬಾ ಚೆನ್ನಾಗಿತ್ತು.
ಚಿನ್ನು ಚಿನ್ನು ಏನ್ ನೋಡ್ತಿದ್ಯವ್ವ? ಮೀನ್ ನೋಡ್ತಿದ್ಯಾ? ಆ ಎಲ್ಲಿ ಮೀನು? ಉಕ್ಕನ್ ಪಾಪ ಮೀನಿದಾವೆ. ಮೀನು.
ನಿನ್ಗೊಂದ್ಸತಿ ಯಾವಾಗ ನಾನು ವಿಡಿಯೋ ಕಾಲ್ ಕೊಟ್ಟಿದ್ದೆ.
ಕಲ್ಯಾಣಿಲಿ ಮೀನೆಲ್ಲ ನೋಡಿಕೊಂಡು ಇಲ್ಲಿ ಊಟ ಮಾಡೋಣ ಅಂತ ಬಂದ್ವಿ. ಅಲ್ಲೇ ಟೈಮ್ ಒಂದು 2 o'clock ಆಗಿತ್ತು. ಇಲ್ಲಿ ಎವ್ರಿಡೇ ಪ್ರಸಾದ ಸಿಗುತ್ತೆ. ನಾವು ಹೋಗಿದ್ದು ಅವತ್ತು ಸಂಡೇ ಆಗಿರೋದ್ರಿಂದ ನಮಗೆ ಪಾಯಸ, ಅನ್ನ, ಸಾಂಬಾರು ಸಿಕ್ಕಿತ್ತು. ಇಲ್ಲೂ ಕಾಣಿಕೆ ಹುಂಡಿ ಇಟ್ಟಿದ್ದಾರೆ, ಯಾರಾದರೂ ಕಾಣಿಕೆ ಹಾಕೋರು ಹಾಕ್ಬೋದು.
ಚಿನ್ನು ಪಾಯಸ ಊಟ ಮಾಡ್ತಾ ಇದೀಯಾ? ಪಾಯಸ ಊಟ ಮಾಡ್ತಾ ಇದೀಯಾ? ಚೆನ್ನಾಗೈತಾ ಪಾಯಸ? ಹಾ ನೋಡಲಿ ಎಷ್ಟು ಗಲೀಜಾಯ್ತು ನೋಡಲಿ. ಮನೆ ಕಂಡು ಒದ್ದಾಡ್ತಾರ ಪಾಪು. ಎಷ್ಟು ಕೊಳ ಆಯ್ತು ನೋಡ್ ಬಟ್ಟೆ.
ಬಾ ಪಾಪು. ಅವೇನ್ ಕಾಯಿ ತಗೊಂಬಲ್ಲಿ ನೋಡ್ತೀನಿ. ಎಂತವು ಕಾಯಿ?
ಚಿನ್ನು, ಇಲ್ಲಿ ಇಲ್ಲಿ.
ಅಲ್ಲೋಡ, ಅಪ್ಪ ಏನೋ ಮಾಡ್ತಾನೆ. ಅದೆಲ್ಲ ಹೋಗ್ತೀಯ ಚಿನ್ನು?
ಇಲ್ಲಿ.
ಅಲ್ಲೋಡಲ್ಲ ಅಪ್ಪಗೆ ಏನ್ ಕಾಯಿ, ಏನ್ ಕಾಯಿ ಹೇಳು ನೋಡೋಣ.
ಇಲ್ಲಿ ಗುಂಡಮ್ಮ,
ಕೂಚು.
ಇಲ್ಲಿ ನೋಡಿಲಿ ಗುಂಡಮ್ಮ, ಇಲ್ಲಿ ನೋಡು, ಇಲ್ಲಿ ನೋಡು.
ಏನ್ ಕಾಯಿ ಹೇಳು, ತೋರ್ಸು. ಇವು ಎಬೆಯಿನ್ ಕಾಯಿ, ಇವು ಎಬೆಯಿನ್ ಮರದವು.
ಪಾಪಾ,
ಅಲ್ಲೋಡ ಅಪ್ಪನ.
ಇಲ್ಲಿ ನೋಡಿ ಗಿಣಿ, ಇಲ್ಲಿ ಮನೆ ಚೀಕಳ್ಳ.
ಚಿನ್ನು, ಜೋಕಾಲಿ ಆಡ್ತಾ ಇದೀಯಾ? ಜೋಕಾಲಿ ಆಡ್ತಾ ಇದೀಯಾ? ಚೆನ್ನಾಗಾಯ್ತಾ? ನಾನು ಬೇಡವಾ? ನಾನು ಬೇಡವಾ? ಅಪ್ಪನ ಜೊತೆ ಮಾತ್ರ ಆಡ್ತೀಯಾ? ಹಾಂ, ಅಪ್ಪನ ಜೊತೆ ಮಾತ್ರ ಆಡ್ತೀಯಾ? ಬಾಯ್, ಟಾಟಾ, ನಾನು ಹೋಗ್ತೀನಿ. ಬಾಯ್ ಬಾಯ್.
ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you all, bye.